ಇನ್ನ ಮೀನರಾಶಿ, ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಈಗಾಗಲೇ ಒಂದು ಭಯ ಸೃಷ್ಟಿಯಾಗೋಗಿದೆ. ಈಗಾಗಲೇ ಗುರುಗಳು ಎರಡು ಸತಿ ಒತ್ತಿ ಒತ್ತಿ ಹೇಳಿದ್ದಾರೆ, ಏನಪ್ಪಾ ಶನೇಶ್ವರ ಕುಂಭದಿಂದ ಮೀನಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳಿ. ಭಗವಂತ ಬರ್ತಾ ಇದ್ದಾನೆ ಅಂತಂದ್ರೆ ಇನ್ನೇನ್ ತರ್ತಾನಪ್ಪ ಅನ್ನೋ ಒಂದು ಟೆನ್ಷನ್ ಎಲ್ರಿಗೂ ಸ್ಟಾರ್ಟ್ ಆಗಿದೆ ಈಗ. ಹಾಗಾಗಿ ಮೀನರಾಶಿನಲ್ಲಿರ್ತಕ್ಕಂಥವ್ರ ವರ್ಷ ಭವಿಷ್ಯವನ್ನ ತಿಳಿಸೋದಾದ್ರೆ ಒಂದು ಸೆಕೆಂಡ್ ನನಗೆ ಬೆವರು ನೀರು ಇಳಿತಾ ಇದೆ. ಯಾಕೆ ಅಂತಂದ್ರೆ ಶನಿ ಪರಮಾತ್ಮ ಬಂದಿದ್ದಾನಲ್ವಾ. ಒಂದು ವಿಚಾರ ಹೇಳ್ತೀನಿ, ಸರ್ವ ಅನಿಷ್ಟಕ್ಕೂ ಕೂಡ ಶನೇಶ್ವರನೇ ಕಾರಣ ಅಲ್ಲ. ಇದೊಂದು ವಿಚಾರ ಮೊದ್ಲಿಂದನೂ ನಮ್ಮ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಏನೇ ಆಗ್ಲಿ, ಸಣ್ಣ ವಿಚಾರದಲ್ಲಿ ನೋವು ಅನುಭವಿಸ್ಲಿ, ಒಂಚೂರು ಎಡವ್ಲಿ, ಪಾ ಶನಿ ಪರಮಾತ್ಮ ನನ್ನ ರಾಶಿಲಿ ಇದ್ದಾನಪ್ಪ, ಅವನಿಂದಲೇ ನನಗೆ ಈ ಸಮಸ್ಯೆ ಅನ್ನೋ ರೀತಿ ಇರುತ್ತೆ. ಅದಲ್ಲ, ಭಗವಂತ ನಿಮಗೆ ಸಮಸ್ಯೆನೇ ಉಂಟು ಮಾಡಬೇಕು ಅಂತಲ್ಲ. ಶನಿ ಪರಮಾತ್ಮನ ಒಂದು ಪಾತ್ರ ಇದೆಯಲ್ಲ, ಆತನ ಕೆಲಸ ಇದೆಯಲ್ಲ, ಅದು ನಿಜಕ್ಕೂ ಎಲ್ಲೋ ಒಂದ್ ಕಡೆ ಪ್ರತಿಯೊಬ್ಬರಿಗೂ ಕೂಡ ಒಂದು ತಂದೆಯ ಸ್ಥಾನ ಅಂತಾನೆ ಹೇಳ್ಬೋದು. ನವಗ್ರಹಗಳಲ್ಲಿ ಒಂದು ತಂದೆಯ ಸ್ಥಾನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನೋಡಿ, ನವಗ್ರಹಗಳಲ್ಲಿ ಬಹಳ ಶ್ರೇಷ್ಠ. ಮೊದಲನೇದಾಗಿ ನಾವು ಏನಂತ ಆಲೋಚನೆ ಮಾಡ್ತೀವಿ ಅಂತಂದ್ರೆ, ಶನಿ ಪರಮಾತ್ಮ ಏಳನೇ ಸ್ಥಾನದಲ್ಲಿದ್ದಾನೆ, ಹಾಗಾಗಿ ಶನಿ ಪರಮಾತ್ಮ ಬಂದ್ರೆ ನಮಗೆ ಸಮಸ್ಯೆಗಳು ಉಂಟಾಗತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಮೊದಲನೇ ಸ್ಥಾನ ಯಾರ್ದಪ್ಪ ಅಂತಂದ್ರೆ ಸೂರ್ಯ. ನವಗ್ರಹಗಳಲ್ಲಿ ತಂದೆಯ ಸ್ಥಾನ ಸೂರ್ಯ ಅಂತ ನಾವು ಅಂದ್ಕೊಳ್ತೇವೆ. ಸೂರ್ಯನ ಪುತ್ರ ಶನಿ ಪರಮಾತ್ಮ. ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸೂರ್ಯನ ಪುತ್ರ ಶನಿ ಪರಮಾತ್ಮ. ಹಾಗಾಗಿ ಇಲ್ಲಿ ಶನಿ ಪರಮಾತ್ಮ ಅಂದ ತಕ್ಷಣ ನಾವು ಮೊದಲನೇದಾಗಿ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀವಲ್ಲ, ಅದನ್ನ ತಲೆಯಿಂದ ತೆಗೆದಾಕ್ಬೇಕು. ಶನಿ ಪರಮಾತ್ಮ is not negative, is always positive. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ತಪ್ಪು ಒಪ್ಪನ್ನ ಕರೆಕ್ಟ್ ಆಗಿ ಹೇಳೋನೇ ಶನಿ ಪರಮಾತ್ಮ. ಹಾಗಾಗಿ ಮೀನರಾಶಿನಲ್ಲಿರ್ತಕ್ಕಂಥವ್ರು ತಮ್ಮ ಭವಿಷ್ಯತ್ತು ಹೇಗಿರುತ್ತೆ ಅಂತಂದ್ರೆ ಸ್ಫುಟ ಇಟ್ಟ ಹಾಗೆ ಸ್ಫಟಿಕದ ರೀತಿ ಇರುತ್ತೆ ನಿಮ್ಮ ಭವಿಷ್ಯತ್ತು. ಈ ವರ್ಷದ ಫಲ ಒಂದು ಚೂರುನು ಕೂಡ ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥದ್ದು ಇರೋದಿಲ್ಲ. ನಿಮ್ಮ ಭವಿಷ್ಯತ್ ಹೇಗಿರುತ್ತೆ ಅಂತಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅನುಭವಗಳನ್ನ ಪಡ್ಕೊಳ್ತೀರಿ. ಯಾವುದು ಸರಿ, ಯಾವುದು ತಪ್ಪು, ಏನು ಮಾಡಿದ್ರೆ ಏನು ಸಮಸ್ಯೆ ಎದುರಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಅನುಭವವನ್ನ ತಾವು ಪಡ್ಕೊಳ್ತೀವಿ. ಅಂತ ಅನುಭವವನ್ನ ಸೃಷ್ಟಿ ಮಾಡೋವನೇ ಶನಿ ಪರಮಾತ್ಮ. ಆದ್ರೆ ನಾವೇನ್ ಅಂದ್ಕೊಳ್ತೀವಿ, ಸಮಸ್ಯೆಯನ್ನ ಉಂಟು ಮಾಡೋನ್ ಸಮಸ್ಯೆಯನ್ನ ಸೃಷ್ಟಿ ಮಾಡೋನ್ ಮಾತ್ರ ಶನಿ ಪರಮಾತ್ಮ ಅಂದ್ಕೊಂಡು ಆತನನ್ನ ನಾವು ದೂರ್ತಾ ಇರ್ತೀವಿ. ಅದೇ ತಪ್ಪು. ಯಾವಾಗ ನಾವು ಅದ ಮಾಡ್ತೀವೋ ಆಟೋಮೆಟಿಕ್ ಆಗಿ ನಮಗೆ ಸಮಸ್ಯೆ ಎದುರಾಗುತ್ತೆ. ಶನಿ ಪರಮಾತ್ಮ ನಿಮ್ಮ ಗ್ರಹಕ್ಕೆ ಬಂದಿದ್ದಾನೆ, ನಿಮ್ಮ ರಾಶಿಗೆ ಬಂದಿದ್ದಾನೆ ಅಂತಂದ ಮಾತಕ್ಕೆ ನೊಂದ್ಕೊಳ್ಬೇಡಿ. ಮೀನರಾಶಿನಲ್ಲಿರ್ತಕ್ಕಂಥವ್ರು ಗ್ಯಾರಂಟಿ ನ್ಯೂಸ್ನ ಮುಖಾಂತರ ನಾನು ನೇರವಾಗಿ ಹೇಳ್ತೀನಿ, ಯಾರೇ ಜ್ಯೋತಿಷ್ಯರು ಏನೇ ಹೇಳಿ ಮೀನರಾಶಿನಲ್ಲಿರ್ತಕ್ಕಂಥವ್ರು ಸಂಕಷ್ಟ ಇದೆ, ಈ ವರ್ಷ ಬರೀ ನೋವಲ್ಲೇ ಕಳಿತೀರಿ ಅಂತ ಹೇಳಿ, ಅದಲ್ಲ. ಮೀನರಾಶಿನಲ್ಲಿರ್ತಕ್ಕಂಥವ್ರ ಭವಿಷ್ಯತ್ತು ಚೆನ್ನಾಗಿದೆ. ಯಾರಾದ್ರೂ ನಿಮಗೆ ಶನಿ ಪರಮಾತ್ಮ ನಿಮ್ಮ ರಾಶಿಗೆ ಬಂದಿದ್ದಾನೆ ಅಂತ ಭಯ ಇಡಿಸ್ಬಿಟ್ರೆ ಖಂಡಿತ ಭಯ ಬೀಳ್ಬೇಡಿ. ಭಗವಂತ ನಿಮ್ಮ ರಾಶಿಗೆ ಒಳಿತನ್ನೇ ತಂದು ಕೊಡ್ತಾನೆ. ಟೆನ್ಷನ್ ಮಾಡ್ಕೊಳ್ತಕ್ಕಂಥದ್ದು ಬೇಡ, ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.